ಗಣೇಶ ಬಪ್ಪ ಮೋರಯ ಪುಂಡಿ ಪಲ್ಲೆ ಸೋರಯ.
ಗಣಪನ ತಗೊಂಬಂದ ಪೂಜೆ ಮಾಡಿ ಒಳಗ್ ಕರ್ಕೊರಿವ ಗಣಪನ. ಅಕ್ಕ ಪೂಜೆ ನೀನ ಮಾಡ. ಯಾರು ಮಾಡಕ್ ಏನೈತಿ, ನೀನ ಮಾಡ ಪೂಜೆನ. ನಾ ಮಾಡ್ ನೀ ಮಾಡಂತೇಳಿ ಇಬ್ರು ಅಕ್ಕ ತಂಗಿ ಆರತಿ ಮಾಡಿ ಒಳಗ್ ಕರ್ಕೊರಿ ಗಣಪನ. ಅತ್ತಿಯರ್ ಇಲ್ಲಿ ಕಾಣವಲ್ರಲ್ಲಮ್ಮ. ಅಯ್ಯೋ ಶಿವನ, ಅಗದಿ ಮಗಳು ಹಾಸಿಗೆ ಹಿಡಿದು ಬಿಟ್ಟಾಳವ ನಿಮ್ಮ ಅತ್ತಿ. ಆ ಮೆಟ್ ಬಿಟ್ಟು ಚಟ್ಟನ ಒಳ್ಳು ಕುಂತಲ್ಲೇ ಕುಂತು ಬಿಟ್ಟಾಳ.
ಆಕಿ ದಾರಿ ಕಾಕೋತ ಕುಂದ್ರಬೇಡ್ರಿ ಪರವ, ಆರತಿ ಮಾಡಿ ಒಳಗ್ ಕರ್ಕೊರಿವ.
ವಿಘ್ನ ನಿವಾರಕನಿಗೆ ಜೈ.
ಬಾರಪ್ಪ ಬಾ ಗಣಪ, ನಮ್ಮ ಮನ್ಯಾಗಿಂದು ಎಲ್ಲ ವಿಜ್ಞಾನ ಯಪ್ಪ ದೂರ ಮಾಡಪ್ಪ ತಂದೆ. ಬಾರಪ್ಪ ತಂದೆ, ಬಾ ಒಳ ಬಾ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಆತ್ ನಡ್ರಿ, ಒಳ ಕರ್ಕೊಂಡ್ ನಡ್ರಿ, ಇನ್ನು ಹೊತ್ತು ಭಾಳ ಆಗತ್ತ. ಇನ್ನ ಗಣಪನ ಕುಂದ್ರಿಸಿ ಪೂಜೆ ಮಾಡ್ಬೇಕು. ಗಣಪನ ಕುಂದ್ರಸು ಪೀಠ ಎಲ್ಲ ತಯಾರಿ ಮಾಡಿರಿಲ್ಲವ? ಎಲ್ಲ ತಯಾರಿ ಐತಿಲ್ಲ ಅಮ್ಮ? ಎಲ್ಲ ತಯಾರು ಮಾಡಿವಿ. ಗಣಪನ ಮೂರ್ತಿ ದ್ವಾರದ ಮಾಡ್ಯಾನ, ಚಂದಾಗೈತಿ ಈ ಸತಿ ಗಣಪನ ಮೂರ್ತಿ.
ಗೌಡ್ಶನ್ಯಾರ ಹೇಳ್ ಮಾಡ್ಸೈತ್ರಿ ಇದನ್ನ ಗಣಪನ. ಅವೆಲ್ಲ ಸಾನ್ ಮಾಡಕತ್ತಿದ್ದ, ನಾವ ಒಂದಿಟ್ಟು ದ್ವಾರ ಮಾಡಂತ ಹೇಳಿದೀವ್ರಿ.
ಚಂದ ಮಾಡ್ಯಾನಪ್ಪ. ಇಂಥ ಹೊತ್ನ್ಯಾಗ ಬಸವನಗೌಡ ಒಬ್ಬ ಇದ್ರ ಚಂದ ಆಕಿತ್ತು. ಬೇಬರ್ಸಿ ಚಂದಾಗ ಬಾಳೆ ಮಾಡ್ಕೊಂಡ್ ತಿನ್ನಾಕ ಬರ್ಲಿಲ್ಲ ಅದಕ್ಕೆ.
ಅವ್ನ ಹಣೆ ಬರದ, ಅವ್ ಮಾಡಿದ ಪಾಪಕ್ಕ ಅವ್ನ್ ಬರೋಬ್ಬರಿ ಶಿಕ್ಷೆ ಆಗೈತಿ.
ನೋಡಪ್ಪ, ಮನಿ ಮಕ್ಳು ಮನ್ಯಾಗಿಲ್ಲ ಅಂದ್ರ ಮನಸ್ಸಿಗೆ ದುಃಖ ಆಕತಿ. ಏನ್ ಮಾಡೋದು? ಅವನ ಹಾದಿ ತರ್ಬೇಕಂದ್ರ ಇದು ಬರೋಬ್ಬರಿ ಮಾರ್ಗ. ನೋಡೋಣ, ಈ ಗಣಪನ ಪುಣ್ಯದಿಂದ ಏನ ಸುದ್ದಾಕನೋ ಏನ್ ಇಲ್ಲೋ ನೋಡೋಣ. ಗಣಪ ನನ್ನ ಮೊಮ್ಮಗಗ ಬುದ್ಧಿ ಕೊಡಪ್ಪ, ಅವಂಗ ಎಲ್ಲ ಒಳ್ಳೇದು ಮಾಡಪ್ಪ, ಅವನ ಕೆಟ್ಟ ಗುಣ ಎಲ್ಲ ಹೋಗಿ ಒಳ್ಳೆ ಗುಣ ಬರುವಂಗ ಮಾಡಪ್ಪ ಗಣಪ.
ಅಲ್ರಿ ಅಮ್ಮಾರ, ಗಣಪನ ಮಠ ಮಠ ಮಧ್ಯಾಹ್ನದಾಗ ಅನ್ರಿ ತರುದು.
ಲಕ್ಷ್ಮವನ ನಸಿನ ಪೂಜೆ ಮಾಡ್ಬೇಕು. ಗಣಪನ ಹೊತ್ ಬಿಸಿಲು ಏರು ಮುಂದಾಗ ಪೂಜೆ ಮಾಡ್ತಾರಪ್ಪ. ಉಳ್ಕೆದಾರ ಪದ್ಧತಿ ಹೆಂಗೈತೋ ಗೊತ್ತಿಲ್ಲಪ್ಪ. ನಮ್ಮ ಕಡೆ 12 ಗಂಟೆ ನಂತರ ಗಣಪನ ಕುಂದರ್ಸೋದು.
ಆ ಪಡಿಗೆರು ಬಸ್ಯಾರಿ 9ಕ್ಕೆ ಕುಂದ್ರಸ್ಯಾರ್ರಿ ಅವರು ಗಣೇಶನ.
ಅದು ಒಬ್ಬೊಬ್ಬರ ಮನೆ ಸಂಪ್ರದಾಯ. ನಮ್ಮ ಮನೆ ಸಂಪ್ರದಾಯ ಹಿಂಗತೆ ಐತಪ್ಪ. ಒಬ್ಬೊಬ್ಬರ ಸಂಪ್ರದಾಯ ತಕ್ಕಂತೆ ಹೊಕ್ಕ ಅವ್ರವ್ರ ಆಚಾರ ಅವ್ರವ್ರ ವಿಚಾರ. ಹಿಂದ್ಕಿದ್ದ ಅವ್ರ ಹಿರಿಯರು ಹೆಂಗೆ ಮಾಡ್ಕೊಂಡ್ ಬಂದಿರ್ತಾರೋ ಮುನ್ಯಾರು ಹಂಗ ನಡೆಸ್ಕೊಂಡು ಹೋಗ್ಬೇಕು.
ನಮ್ಮ ಮನ್ಯಾಗ ಎಲ್ಲ ಗಣಪನ ಕುಂದ್ರಸಂಗೆ ಇಲ್ಲ, ಯಾಕನಂತ ಗೊತ್ತಿಲ್ರಿ.
ಎಲ್ಲಾರ ಮನ್ಯಾಗೂ ಕುಂದರ್ಸ್ಬೋದಪ್ಪ. ದೇವ್ರು ಶ್ರೀಮಂತರ ಮನ್ಯಾಗ ಆಟ ಇರ್ಬೇಕು, ಗೌಡ್ರ ಮನ್ಯಾಗ ಆಟ ಕುಂದಿರ್ತೀನಿ ಅಂತ ನಾನು ಇಲ್ಲ, ಎಲ್ಲಾರ ಮನ್ಯಾಗೂ ಕುಂದರ್ಸ್ಬೋದು. ಆದ್ರ ಅದು ಆಚಾರ ವಿಚಾರ ಅನ್ನೋದು ಇರ್ತತಿ. ಕುಂದರ್ಸ್ಬೇಕ ಕುಂದರ್ಸ್ಬಾರ್ದ ಅಂತೇಳಿ ಹಿಂದ್ಕಿಂದ ಅದೇನೋ ಒಂದು ಆಚಾರ ಇರ್ತತಪ್ಪ. ನಮ್ಮ ಮನ್ಯಾಗ ಈ ಆಚಾರ ಮಾಡ್ಕೊಂಡ್ ಬಂದಾರ, ಅವ್ರವ್ರದ್ದು ಪದ್ಧತಿಗಳು ಹೆಂಗದಾವ ಅದನ್ನ ನಡೆಸ್ಕೊಂಡು ರೂಢಿಸ್ಕೊಂಡು ಹೋಗ್ಬೇಕು.
ಭೀಮನಗೌಡ ಅವ ಪೂಜಾರಿ ಬಂದಿಲ್ಲ ನಾ ಅದರ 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 ಸ್ವಾದಿಗೇಡಿ ಬರ್ಬೇಕಿಲ್ಲ.
ಹೇಳ ಕಳ್ಸಿದ್ನವ, ಅವಂಗ ಜ್ವರ ಬಂದವಂತ ನೋಡು.
ಅಯ್ಯೋ ಬಕ್ ಬಾವ್ ಹರಿಲಿ. ಈಗ ಪೂಜೆ ಯಾರು ಮಾಡ್ತಾರಪ್ಪ? ಮಂತ್ರ ಪಂತ್ರ ಹೇಳೋರು ಯಾರು? ಅಮ್ಮಾರ, ನಿಮ್ದೇನೋ ಅಭ್ಯಂತರ ಇಲ್ಲ ಅಂದ್ರ ನಾನು ಮಂತ್ರ ಹೇಳ್ತೀನಿ, ಅವರು ಗಣೇಶನ್ ಪ್ರತಿಷ್ಠಾಪನೆ ಮಾಡ್ಬಿಡ್ತಾರ. ಪರವ, ನಿನಗ ಮಂತ್ರ ಹೇಳಕ್ ಬರ್ತತೆ? ಯಾವಾಗ ಕಲ್ಕೊಂಡೆ ಯವ್ವ ಇವನ? ನಮ್ಮಮ್ಮರ ಊರಾಗ್ರಿ, ಅವರು ಅಲ್ಲೇ ಶಾಂಬರ್ ಮನ್ಯಾಗ ಕೆಲಸ ಮಾಡ್ತಿದ್ರಿ. ಅವ್ರ ಮನ್ಯಾಗ ಒಬ್ರು ಅಮ್ಮಾರಿದ್ರು, ಅವರು ಎಲ್ಲ ಅವ್ರ ಮೊಮ್ಮಕ್ಳಿಗೆ ಕೊಡ್ತಿದ್ರಿ. ನಾನು ಅವಾಗ ಕಲ್ಕೊಂಡೇನ್ರಿ ಅಮ್ಮಾರ. ಬೇಷ್ ನನ್ನ ಮೊಮ್ಮಗಳ ಬೇಷ್. ಹಾ, ಎಟ್ಟೆಲ್ಲ ಕಲ್ಕೊಂಡೆವ ಹೇಳು. ನೀ ಮಂತ್ರ ಹೇಳ್ಯವ್ವ. ನೀನು ಸೀತಕ್ಕ ಹೋಗಿ ನೀವಿದ್ದೆಲ್ಲ ತಗೊಂಬಾ. ನಿಮ್ಮ ಅತ್ತಿ ಎಲ್ಲದಾಳ ಯವ್ವ? ಕಾನನ ಒಳ್ಳಲ್ಲ ಒಟ್ರು ಮನೆಯವ್ರ ನೋಟ್ರು ಕರೀರಿ, ಎಲ್ಲದಾರ? ಅಮ್ಮ ಕರ್ಕೊಂಬರ್ತೀನಿ ತಡ್ರಿ. ಅತ್ತಿ, ಗಣೇಶನ್ ಕೂಡ್ಸಾಕತ್ತಾರ್ರಿ, ಮಂಗಳಾರತಿ ಮಾಡಕತ್ತಾರ, ಬರ್ರಿ. ಅದಿರಲ್ಲ ನೀವು ಮಾಡ್ಕೊರಿ. ನನ್ನ ಮಗಳು ಇಂಥ ಸ್ಥಿತಿಯಾಗದ. ನೀವು ನೋಡಿದ್ರ ಗಣಪನ್ ಕುಂದ್ರಸೋದು ಪೂಜೆ ಮಾಡೋದು ನಿಮ್ದು ಎದ್ದು ಬಿಟ್ಟತಿ. ಮಾಡ್ರವ್ವ ನನ್ನ ಮಗಳು ನೋಡು, ಹೆಂಗತಿ ಆಗ್ಯಾಳ. ಎಲ್ಲಾರ್ಗು ಅವ್ರವ್ರದ್ದು ಅವ್ರಿಗೆ ಹತ್ತತಿ. ಅಲ್ಲೇ ನೀವ ಮಾಡ್ಕೊ ಹೋರಿ. ಏನಂದ್ಲ ನಿಮ್ಮ ಅತ್ತಿ? ನೀವ ಪೂಜೆ ಮುಗಿಸ್ಬಿಡ ಅಂದ್ರಿ. ಅಗದಿ ಮಗಳಿಗೆ ಆರಾಮಿಲ್ಲಲ್ಲ, ಅದಕ್ಕೆ ಬಿಟ್ಟ. ಇದ್ದಾರ ನೀವು ಮಾಡ್ರಿ.
ನೀ ಹೇಳವ ಮಂತ್ರನ.
ಮಲ್ಲಪ್ಪ, ಗೆಜ್ಜೆ ವಸ್ತ್ರ ಪಜ್ಜೆ ವಸ್ತ್ರ ನೀ ಹಾಕೊಂತ ಪೂಜೆ ಮಾಡಿಯಪ್ಪ. ಇವು ಕರಿಕೆ ಅದಾವ ಇಲ್ಲ, ತಂದಿಟ್ಟಿರಿಲ್ಲ, ಎಲ್ಲ ಅಲ್ಲೇ ಇಟ್ಟಿನಿ ನೋಡ್ರಿ. ಎಲ್ಲ ಏರಿಸ್ಬಿಡ್ರಿ. ಪರವಾ ನೀ ಹೇಳವ. ಓಂ ಪ್ರಣಮ್ಯಂ ಸಿರ್ಸಾ ದೇವ ಗೌರಿಪುತ್ರಂ ವಿನಾಯಕಂ ಭಕ್ತಾವ ಸಂಸ್ಮರಣೆ ನಿತ್ಯಂ ಕಾಮಾರ್ಥ ಸಿದ್ಧಮೇ. ಪ್ರಥಮಂ ವಕ್ರತುಂಡ ಚ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾ ಸದ್ಮಂ ನವಮಂ ಫಲಾಚಂದ್ರಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ ದ್ವಾದಶೈತಾನಿ ನಮಾನಿ ತ್ರಿಸಂಧ್ಯಂ ಯಂ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಇತಿ ಜಪೇತ್ ಗಣಪತಿ ಸ್ತೋತ್ರಂ ಸಂಪೂರ್ಣಂ.
ಗಣಪತಿ ಬಪ್ಪ ಮೋರಯ.
ನನ್ನ ಮಗಳು ಹಿಂಗ ಹಾಸಿಗೆ ಮ್ಯಾಗ ಬಿದ್ದಾಳ, ಇವರಿಗೆ ದೇವ್ರ ಪೂಜೆ ಹತ್ತತಿ. ನನ್ನ ಮಗಳ ಬಗ್ಗೆ ಒಬ್ಬರಗಾರ ಖ್ಯಾಲ್ ಐತೆನ? ಇರ್ಲಿ ಇರ್ಲಿ, ನನ್ನ ಮಗಳು ಒಂದಿಟ್ಟು ಕಣ್ ತೆಗಿಲಿ, ಹೇಳ್ತಾನೆ ಇವರಿಗೆ. ಈ ಮನ್ಯಾಗ ಆಟಕ್ಕುಂಟು ಲೆಕ್ಕಕ್ಕಿಲ್ಲಂಗ ಆಗ್ಬಿಟ್ಟಿವ್ ನಾವು. ಯವ್ವ ಎಷ್ಟು ಚಂದ ಹೇಳಿದೆವ್ವ. ಇಬ್ರು ಆರತಿ ಮಾಡ್ರಿ. ಮಲ್ಲಪ್ಪ ಮಂಗಳಾರತಿ ಮಾಡಿಪ್ಪ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ಅಪ್ಪ ಗಣೇಶ, ಎಲ್ಲಾರಿಗೂ ಒಳ್ಳೆ ಬುದ್ಧಿ ಕೊಡಪ್ಪ. ನನ್ನ ಮೊಮ್ಮಗಳಿಗೆ ಏನಾಗೈತೆ ಏನ, ಆಕೆ ಲಗುನ ಕಣ್ಣು ತೆಗೆದು ಎದ್ದಾಡ್ಯಾಡುವಂಗ ಮಾಡಪ್ಪ. ನನ್ನ ಮೊಮ್ಮಗೊಬ್ಬವ, ಅವಂಗೂ ಬುದ್ಧಿಗೇಡಿ, ಅದಕ್ಕೆ ಬುದ್ಧಿಲ್ಲ, ಹೆಂಗಾರ ಮಾಡಿ ಬುದ್ಧಿ ಕೊಡುವಂಗ ಮಾಡಪ್ಪ ತಂದೆ. ಎಲ್ಲಾರನು ನಮ್ಮ ಮನೆಯವ್ರನ್ನ ಚಂದಂಗ ಇಡುವಂಗ ಮಾಡಪ್ಪ. ನಂದೇನೈತೆಪ್ಪ, ನಾ ಕೇಳ್ಕೊಳೋದಂದ್ರೆ ಇದೊಂದ, ನಂದಂತೇಳಿ ಕೇಳ್ಕೊಳೋದು ಇದೊಂದ ಯಪ್ಪ. ಎಲ್ಲಾರು ಮಂಗಳಾರತಿ ತಗೋರಿ. ಸೀತಕ್ಕ, ಯವ್ವ ಗಣೇಶಂದ ಒಂದು ಹಾಡ ಹಾಡ್ತಿದ್ದೆಲ್ಲ, ಹಾಡಬೇ. ಆರತಿ ಬೆಳಗೋಣ ಮಂಗಳಾರತಿ ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪನಿಗೆ ಮಂಗಳಾರತಿ ಬೆಳಗೋಣ. ವಿಘ್ನ ನಿವಾರಕ ಅಸುರ ಸಂಹಾರಕ ಗಜಮುಖ ಗಣಪತಿಯೋ, ಶ್ರೀ ಗಜಮುಖ ಗಣಪತಿಯೋ, ವಿದ್ಯಾ ಬುದ್ಧಿಯ ಕೊಡುವ, ವಿದ್ಯಾ ಬುದ್ಧಿಯ ಕೊಡುವ ವಿದ್ಯಾ ಗಣಪನಿಗೆ ಮಂಗಳಾರತಿ ಬೆಳಗೋಣ. ಹಿಮಗಿರಿ ತನಯಳ ಮುದ್ದಿನ ಮಗನು ಷಣ್ಮುಖ ಸೋದರನು, ಶ್ರೀ ಷಣ್ಮುಖ ಸೋದರನು, ಸಿದ್ಧಿ ಬುದ್ಧಿಯ ಪತಿಯೋ, ಸಿದ್ಧಿ ಬುದ್ಧಿಯ ಪತಿಯೋ, ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ. ಯವ್ವ ಯವ್ವ, ಈ ವರ್ಷದ ಗಣಪನ ಹಬ್ಬ ಗಣ ಚಂದ ಆತವ. ಅಕ್ಕ ತಂಗಿ ಕೂಡಿ ಧೂಮ್ಧಾಮಾಗಿ ಮಾಡಿದ್ರಿ. ಏನ್ ಮಾಡುದು? ಆ ಬಸನಗೌಡ ಒಬ್ಬ ಇಲ್ಲ, ಅದೊಂದು ಮರಗೈತಿ ಇರೋಲ್ದಕ್ಕ. ಆ ದೇವ್ರು ಅವಂಗ ಬುದ್ಧಿ ಕೊಡ್ಲಿ, ಮುಂದಿನ ವರ್ಷ ಒಟ್ಟರು ಕೂಡಿ ಧೂಮ್ಧಾಮಾಗಿ ಮಾಡೋಣಂತ. ಕೃಷ್ಣ ಎಲ್ಲದಾನ? ಕೃಷ್ಣ ಮಕ್ಕೊಂಡನ್ರಿ. ಆತಾತ, ಎಲ್ಲ ಮುಗೀತ ನೋಡ್ರವ್ವ. ಇನ್ನ ಒಂದ್ 5 ದಿನ ಗಣಪಗ 2 ಹೊತ್ತ ನೈವೇದ್ಯ ಮಾಡ್ಬೇಕು ಮಡಿ ಉಡಿಲಿಂದ. ಇವತ್ತ ಗಣಪಗ ನೀವು ಏನು ಭಕ್ತಿಯಿಂದ ಕೇಳ್ಕೊಂತೀರಲ್ಲ ಎಲ್ಲ ಕೊಡ್ತಾನಂತ. ಇವತ್ತ ಗಣಪ ಭೂಮಿಗೆ ಇಳಿದು ಬಂದಿರ್ತಾನಂತವ. ನಿಮ್ಮ ಮನಸ್ನ್ಯಾಗ ಏನೇನು ಕೋರಿಕೆ ಅದಾವು ಬೇಡ್ಕೋರಿ. ನಾಳೆ ಮೋತಿ ಚೂರು ಉಂಡಿ ಮಾಡ್ರಿ. ಗಣಪಗ ಉಂಡೆ ಅಂದ್ರೆ ಭಾಳ ಇಷ್ಟ. ಆಯವ ಆಯ್ತಮ್ಮ. ಗಣಪನ ಮುಂದೆ ನೋಡಿಲ್ಲ ದೀಪ ಹಚ್ಚೈತಲ್ಲ, ಅವು ಶಾಂತ ಆಗ್ಲಾರ್ದಂಗೆ ನೋಡ್ಕೊರಿ ಅವ್ವ. 5 ದಿನ ಚಂದಾಗ ಎದ್ದೆದ್ದ ಎಣ್ಣೆ ಹಾಕ್ರಿ. ಯವ್ವ, ಇಲ್ಲಾಂದ್ರ ಇಬ್ರು ಹೊಟ್ಲಿದ್ರಿವ ನಿಮ್ಗೆ ಜೋರ್ ತಗ ನಿದ್ದೆ ಹತ್ತತ್ತ. ಈ ಕೆಲಸನ ಮಲ್ಲಪ್ಪಗ ಹೇಳ್ತೀನಿ. ಮಲ್ಲಪ್ಪ, ನೀನ ನಿಂದ ಜವಾಬ್ದಾರಿ ನೋಡು ಈ ದೀಪ ಕಾಯುದು.
ಆಯ್ತಾಳಮ್ಮ, ನೋಡ್ಕೊಂಡು ಇದನ್ನ ಮಾಡ್ತೀನಂತ.